ಅಧ್ಯಾಯ 7. ಎದುರು ನೋಡುವ ಪ್ರೀತಿ. ಅವನು ಇನ್ನೂ ದೂರದಲ್ಲಿರುವಾಗ ಅವನ ತಂದೆಯು ಅವನನ್ನು ಕಂಡು ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಬಹಳವಾಗಿ ಮುದ್ದಿಟ್ಟನು. ಲೂಕ 15:20. ತಂದೆಯ ಪ್ರೀತಿಯು ಎದುರು ನೋಡುವಂಥದ್ದು. ತಂದೆಯ ಪ್ರೀತಿಯು ಆತುರದಿಂದ ಕಾದಿರುವ ಪ್ರೀತಿ, ಮಗನು ತಿರುಗಿ ಬರುವುದಿಲ್ಲವೇ ಎಂದು ನಿರೀಕ್ಷಿಸುತ್ತಿರುವ ಪ್ರೀತಿ. ಅನೇಕರು ಈ ಚರಿತ್ರೆಯನ್ನು ಕೆಟ್ಟ ಮಗನ ಚರಿತ್ರೆ ಎಂದು ಹೇಳುತ್ತಾರೆ. ಇದನ್ನು ಕೆಟ್ಟ ಮಗನ ಚರಿತ್ರೆ ಎನ್ನುವುದಕ್ಕಿಂತಲೂ ಪ್ರೀತಿಯುಳ್ಳ ತಂದೆಯ ಚರಿತ್ರೆ ಎಂದು ಕರೆಯುವುದು ಒಳ್ಳೆಯದು. ಏಕೆಂದರೆ ಈ ಚರಿತ್ರೆಯ ಮುಖ್ಯ ಉದ್ದೇಶ ಪ್ರೀತಿಯಿಂದ ಕಾದಿರುವ ತಂದೆಯ ಪಾಶ. ಸಾಧಾರಣವಾಗಿ ಈ ಲೋಕದ ತಂದೆಗಳಲ್ಲಿ ಇಷ್ಟೊಂದು ಪ್ರೀತಿಯನ್ನು ಇಟ್ಟಿರುವ ದೇವರು ತನ್ನ ಹೃದಯದಲ್ಲಿ ಇನ್ನೆಷ್ಟು ಪ್ರೀತಿಯನ್ನು ತುಂಬಿದ್ದಿರಬಹುದು, ಎಷ್ಟು ನಮ್ಮಿಂದ ನಿರೀಕ್ಷಿಸಬಹುದು. ಆದುದರಿಂದಲೇ ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ಎಂದು ಕೈಚಾಚಿ ಕರೆಯುತ್ತಾನೆ. ಕಾಣದೆ ಹೋದ ಕುರಿಯನ್ನು ಹುಡುಕುವನಂತೆ ಪ್ರೀತಿಯಿಂದ ನಮ್ಮನ್ನು ಹುಡುಕಿ ಬರುತ್ತಾನೆ. ದೇವಮಗುವೇ, ಕ್ರಿಸ್ತನು ಎಷ್ಟು ಪ್ರೀತಿಯುಳ್ಳವನು ಎಂಬುದನ್ನು ಧ್ಯಾನಿಸಿ ನೋಡು. ನಿನ್ನ ಮೇಲಿಟ್ಟಿರುವ ಪ್ರೀತಿಯ ಆಳವನ್ನು ನೀನು ಅರಿತುಕೊಳ್ಳುವೆಯಾದರೆ ಆತನನ್ನು ದುಃಖಪಡಿಸಿ, ವೇದನೆಪಡಿಸಿ, ದ್ರೋಹ ಮಾಡಿ ತಪ್ಪಾದ ಮಾರ್ಗದಲ್ಲಿ ಹೋಗಲು ನಿನಗೆ ಮನಸ್ಸೇ ಬರುವುದಿಲ್ಲ. ಅಂದು ಆ ತಂದೆಯು ತನ್ನ ಮಗನ ಮೇಲೆ ಕೋಪಿಸಿಕೊಂಡು ಅವನೇ ಸೊತ್ತು ಆಸ್ತಿಯೆಲ್ಲವನ್ನು ಹಂಚಿಕೊಂಡು ಹೋದನಲ್ಲ ಎಂದು ತನ್ನ ಹೃದಯದಲ್ಲಿ ವೇದನೆ ಪಡಲಿಲ್ಲ. ಅವನು ಇದ್ದರೆಷ್ಟು ಸತ್ತರೆಷ್ಟು ಎಂದು ವಿರಕ್ತಿಗೊಳ್ಳಲಿಲ್ಲ. ಹಂದಿಗಳನ್ನು ಮೇಯಿಸಲು ಹೋದವನು ಇನ್ನೆಂದಿಗೂ ನನ್ನ ಮಗನಾಗಲಾರ ಎಂದು ತಿರಸ್ಕರಿಸಲಿಲ್ಲ. ಮಗನು ದೂರದಲ್ಲಿ ಬರುತ್ತಿದ್ದಾನೆಂದು ತಿಳಿದೊಡನೆ ತಂದೆಯ ಹೃದಯದಲ್ಲಿ ಪ್ರೀತಿ ಉಕ್ಕಿ ಹರಿಯಿತು. ತಂದೆಯು ಅವನನ್ನು ಕಂಡು ಮರುಕಗೊಂಡನೆಂದು ಸತ್ಯವೇದವು ಹೇಳುತ್ತದೆ. ಹಾಗಾದರೆ ತಂದೆಯು ಯಾವಾಗಲೂ ಬೀದಿಯನ್ನೇ ನೋಡುತ್ತಿದ್ದನು ಎಂದೇ ಅರ್ಥ ಅಲ್ಲವೇ? ನನ್ನ ಮಗನು ಬರಲಾರನೇ ಎಂದು ತವಕದಿಂದ ಎದುರು ನೋಡುತ್ತಿದ್ದಾನೆಂದೇ ಅರ್ಥ ಅಲ್ಲವೇ? ಮಗನು ಬರುತ್ತಿದ್ದಾನೆಂದು ಬೇರೆಯವರು ನೋಡುವ ಮೊದಲೇ ತಂದೆಯು ನೋಡಿದನು. ಕೆಲಸದವರು ನೋಡಲಿಲ್ಲ, ಹಿರಿಯ ಮಗನೂ ಸಹ ನೋಡಲಿಲ್ಲ. ಆದರೆ ತಂದೆಯ ಪ್ರೀತಿ ಅವನನ್ನು ಮೊದಲು ಕಂಡಿತು. ಅವನು ಮೊದಲೇ ತನ್ನೆಲ್ಲ ಆಸ್ತಿಯನ್ನು ಹಾಳು ಮಾಡಿದ್ದರೂ, ತನ್ನೆಲ್ಲ ಸೊತ್ತನ್ನು ಅವನು ಕಳೆದುಕೊಂಡಿದ್ದರೂ, ಇನ್ನು ಅವನಿಗಾಗಿ ತಂದೆಯ ಬಳಿಯಲ್ಲಿ ವಿಶೇಷವಾದ ಒಂದಿತ್ತು. ಅದೇ ಪರಿಶುದ್ಧವಾದ ಪ್ರೀತಿ, ತಂದೆಯಿಂದ ಅಂಗೀಕರಿಸಲ್ಪಡುವ ಪ್ರೀತಿ. ಅದು ಆಸ್ತಿ ಐಶ್ವರ್ಯಕ್ಕಿಂತಲೂ ಸ್ವತಂತ್ರಗಳಿಗಿಂತಲೂ ವಿಶೇಷವಾದದ್ದು. ಆ ಪ್ರೀತಿಯೊಂದಿಗೆ ಉನ್ನತವಾದ ವಿಶೇಷವಾದ ವಸ್ತ್ರಗಳಿತ್ತು, ಕೈಗೆ ಉಂಗುರ, ಕಾಲುಗಳಿಗೆ ಪಾದರಕ್ಷೆ, ಇನ್ನು ದೊಡ್ಡ ದೊಡ್ಡ ಔತಣ. ಆದರೆ ಅಂದು ಆ ಚಿಕ್ಕ ಮಗನ ಅಂತರಂಗದಲ್ಲಿ ಇದ್ದುದೆಲ್ಲ ತಂದೆಯ ಪ್ರೀತಿಯೊಂದೇ. ನನ್ನ ತಂದೆಯು ನನ್ನನ್ನು ಪ್ರೀತಿಸುತ್ತಾನಲ್ಲ, ಅವನಿಗೆ ದ್ರೋಹ ಮಾಡಿದ ನನ್ನನ್ನು ಕೂಡ ಇನ್ನು ಪ್ರೀತಿಸುತ್ತಾನಲ್ಲ, ಸೂಳೆಯರೊಂದಿಗೆ ಸೇರಿಕೊಂಡು ಹಣವನ್ನೆಲ್ಲ ಹಾಳು ಮಾಡಿದ ನನ್ನನ್ನು ಕೂಡ ಇನ್ನು ಪ್ರೀತಿಸುತ್ತಾನಲ್ಲ, ಹಂದಿಗಳೊಂದಿಗೆ ಇದ್ದ ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಾನಲ್ಲ, ಕೂಲಿಯವನ ಹಾಗೆ ಕೂಡ ಇರಲು ಯೋಗ್ಯತೆ ಇಲ್ಲದ ನನ್ನ ಮೇಲೆ ಇಷ್ಟು ಪ್ರೀತಿ ತೋರಿಸಿದನಲ್ಲ ಎಂದೆಲ್ಲ ಯೋಚಿಸಿ ತಂದೆಯನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡಿರಬಹುದು. ಇನ್ನು ಎಂದೆಂದಿಗೂ ಆ ಪ್ರೀತಿಯ ತಂದೆಯನ್ನು ಅವನು ಬಿಟ್ಟು ಹೋಗುವುದೇ ಇಲ್ಲ. ಆಸ್ತಿಯನ್ನು ಭಾಗ ಮಾಡುವುದಕ್ಕೆ ಮೊದಲು ಇದ್ದ ಪ್ರೀತಿಗಿಂತಲೂ ಈಗ ತಂದೆಯ ಮೇಲಿನ ಪ್ರೀತಿ ಕೋಟಿಗಟ್ಟಲೆಯಷ್ಟು ಅಧಿಕವಾಗಿದೆ. ಸಾಧಾರಣವಾಗಿ ಪ್ರೀತಿಯನ್ನು ತಾಯಿಯ ಪ್ರೀತಿಗೆ ಹೋಲಿಸುತ್ತಾರೆ. ಮೊದಲು ತಂದೆಯೂ ತಾಯಿಯೂ ಸೇರಿ ಮಗುವನ್ನು ಪ್ರೀತಿಸಲು ಆರಂಭಿಸುತ್ತಾರೆ. ಒಬ್ಬ ತಾಯಿ ತನ್ನ ಜೀವಕ್ಕಿಂತಲೂ ಮಗುವನ್ನು ಹೆಚ್ಚಾಗಿ ಪ್ರೀತಿಸುತ್ತಾಳೆ. ಯೆಶಾಯ ಪ್ರವಾದಿಯ ಮೂಲಕ ಕರ್ತನು ಹೇಳುತ್ತಾನೆ, ಒಬ್ಬ ತಾಯಿ ತನ್ನ ಮೊಲೆಗೂಸನ್ನು ಮರೆತರೂ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯೇನು. ಯೆಶಾಯ 49:15. ಒಂದು ಊರಿನಲ್ಲಿ ಬಡ ತಾಯಿ ಒಬ್ಬಳಿದ್ದಳು. ವಿಧವೆಯಾದ ಅವಳಿಗೆ ಒಬ್ಬಳೇ ಮಗಳಿದ್ದಳು. ತನ್ನ ನಂಬಿಕೆ, ತನ್ನ ಮುಂದಿನ ಭವಿಷ್ಯತ್ತಿನ ಕಾಲವನ್ನೆಲ್ಲ ಆ ಮಗಳ ಮೇಲೆ ಇಟ್ಟಿದ್ದಳು. ಅವಳನ್ನು ಬಹಳ ಮುದ್ದಾಗಿ ಚೆನ್ನಾಗಿ ಯಾವುದಕ್ಕೂ ಕಡಿಮೆ ಇಲ್ಲದೆ ಬೆಳೆಸಿದಳು. ಮಗಳು ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೇರೆ ಊರಿಗೆ ಹೋಗುತ್ತಾಳೆ. ಅಲ್ಲಿ ಅವಳಿಗೆ ಅನೇಕ ಸ್ನೇಹಿತರು ಸಿಕ್ಕಿದ್ದರು. ಅವಳ ದಾರಿ ತಪ್ಪಲು ಆರಂಭಿಸಿತ್ತು. ಆ ಸ್ನೇಹಿತರು ಅವಳನ್ನು ಲೋಕದ ಆಕರ್ಷಣೆಗೆ ಎಳೆದರು. ಮೊದಲು ಸಮಯ ಕಳೆಯಲು ಸಿನಿಮಾ, ಮೋಜು, ನಂತರ ಅವಳ ಉಲ್ಲಾಸದ ಜೀವಿತ, ನಾಟ್ಯ, ವ್ಯಭಿಚಾರದ ಗೃಹಗಳು ಹೀಗೆ ಆರಂಭವಾಯಿತು. ದಿನ ಕಳೆದಂತೆಲ್ಲ ಅವಳು ಪೂರ್ಣ ವ್ಯಭಿಚಾರಿಯಾದಳು. ಶಾಲಾ ವಿದ್ಯಾಭ್ಯಾಸ ಮುಗಿಯಿತು. ಆದರೆ ಅವಳಾದರೂ ಹಿಂತಿರುಗಲಿಲ್ಲ. ಆ ತಾಯಿಗೆ ಇದ್ಯಾವುದೂ ತಿಳಿಯದು. ಮಗಳ ದಾರಿಯನ್ನೇ ಎದುರು ನೋಡುತ್ತಿದ್ದಳು. ಅವಳು ಬಾರದೇ ಇದ್ದುದರಿಂದ ಅವಳನ್ನು ಹುಡುಕಿಕೊಂಡು ಪಟ್ಟಣಕ್ಕೆ ಹೊರಟಳು. ಅಲ್ಲಿ ಅವಳಿಗೆ ಗಾಬರಿಯನ್ನುಂಟು ಮಾಡುವ ಸುದ್ದಿ ಕಾದಿತ್ತು. ನಿನ್ನ ಮಗಳು ರಾತ್ರಿ ನಾಟ್ಯಗೃಹಗಳಲ್ಲಿ ಸೇರಿ ನಾಟ್ಯವಾಡುತ್ತಾಳೆ ಹಾಗೂ ವ್ಯಭಿಚಾರ ಮಾಡುತ್ತಾಳೆ ಎಂಬ ಸುದ್ದಿ ಕೇಳಿ ಗೋಳಾಡಿದಳು ಆ ತಾಯಿ. ಆ ತಾಯಿಯ ಹೃದಯ ಒಡೆದು ನುಚ್ಚು ನೂರಾಯಿತು. ಹೇಗಾದರೂ ಮಗಳನ್ನು ಕಾಣಲೇಬೇಕೆಂಬ ಹಂಬಲದಿಂದ ಬೀದಿ ಬೀದಿಗಳಲ್ಲಿ ಹುಡುಕುತ್ತಾ ಹೊರಟಳು. ಎಲ್ಲಿಯೂ ಮಗಳು ಕಾಣಲಿಲ್ಲ. ಕೊನೆಗೊಂದು ದಿನ ಅವಳು ಫೋಟೋ ಸ್ಟುಡಿಯೋಗೆ ಹೋಗಿ ತನ್ನ ಫೋಟೋ ತೆಗೆಸುತ್ತಾಳೆ. ಆ ಫೋಟೋದ ನನ್ನ ಮಗಳೇ, ನಾನಿನ್ನೂ ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಬರೆದು ಆ ಊರಿನಲ್ಲಿರುವ ಎಲ್ಲ ಮರಗಳಿಗೂ ಮೊಳೆ ಹೊಡೆದು ತನ್ನ ಫೋಟೋವನ್ನು ತಗುಲಿ ಹಾಕಿದಳು. ಒಂದು ದಿನ ಮಗಳು ಇದನ್ನು ನೋಡುತ್ತಾಳೆ. ನನ್ನ ಬಳಿಗೆ ಬಂದೇ ಬರುತ್ತಾಳೆ ಎಂಬ ನಂಬಿಕೆ ಅವಳಲ್ಲಿತ್ತು.
ತನ್ನ ಊರಿಗೆ ಹಿಂತಿರುಗಿ ಹೊರಟು ಹೋದಳು. ಕೆಲವು ತಿಂಗಳುಗಳೇ ಕಳೆದವು. ವ್ಯಭಿಚಾರದಲ್ಲಿಯೂ ಸೂಳೆಗಾರಿಕೆಯಲ್ಲಿಯೂ ತೊಡಗಿದ್ದ ಆ ಮಗಳ ಶರೀರ ಕೆಟ್ಟು ಹಾಳಾಗಿ ರೋಗದ ಗೂಡಾಗಿ ಅವಳ ಶರೀರದಿಂದ ದುರ್ನಾತ ಬರಲು ಆರಂಭಿಸಿತು. ಸ್ನೇಹಿತರೆಲ್ಲ ಕೈಬಿಟ್ಟರು. ಅವಳ ಸೌಂದರ್ಯವನ್ನು ಕಂಡು ಹೊಗಳಿದವರೆಲ್ಲ ಈಗ ಮುಖ ತಿರುಗಿಸಿಕೊಂಡು ಹೋಗುತ್ತಿದ್ದರು. ಒಬ್ಬ ಅನಾಥಳಂತೆ ಬೀದಿಯಲ್ಲಿ ಭಿಕ್ಷೆ ಬೇಡಲು ಆರಂಭಿಸಿದಳು. ಒಂದು ದಿನ ಆಕೆಯು ಮನೋವೇದನೆಯಿಂದ ಅಲೆದಾಡುತ್ತಿದ್ದಾಗ ಅವಳ ಕಣ್ಣುಗಳು ಆ ಮರದ ಮೇಲೆ ತಗುಲಿ ಹಾಕಿದ್ದ ಫೋಟೋವನ್ನು ನೋಡಿದವು. ಅದರ ಕೆಳಗೆ ಬರೆದಿದ್ದ ಮಾತುಗಳನ್ನು ಓದಿದವು. ನನ್ನ ಮಗಳೇ, ನಾನು ಇನ್ನು ನಿನ್ನನ್ನು ಪ್ರೀತಿಸುತ್ತೇನೆ. ಆ ಮಾತುಗಳು ಅವಳ ಹೃದಯವನ್ನೇ ಒಡೆದು ನುಚ್ಚು ನೂರಾಗಿ ಮಾಡಿದವು. ಅವಳ ತಾಯಿಯ ಮುಖವನ್ನೇ ನೋಡಲು ನಾಚಿಕೊಂಡಳು. ಇನ್ನು ನನ್ನ ತಾಯಿಯು ನನ್ನನ್ನು ಪ್ರೀತಿಸುವವಳೇ? ದ್ರೋಹಿಯಾದ ನನ್ನನ್ನು ಇನ್ನೂ ಪ್ರೀತಿಸುವವಳೇ? ಯಾರಿಗೂ ತಿಳಿಯದ ಹಾಗೆ ಒಂದು ರಾತ್ರಿಯ ಕತ್ತಲೆಯಲ್ಲಿ ಆ ಗ್ರಾಮದ ಕಡೆಗೆ ಹೊರಟಳು. ಊರೆಲ್ಲ ಶಾಂತವಾಗಿ ನಿದ್ರೆ ಮಾಡುತ್ತಿತ್ತು. ಅವಳು ತನ್ನ ತಾಯಿಯ ಮನೆಯನ್ನು ನೋಡಿದಾಗ ಅಲ್ಲಿಂದ ಒಂದು ಪ್ರಕಾಶಮಾನವಾದ ದೀಪದ ಬೆಳಕು ಕಾಣಿಸಿತು. ಆ ಬೆಳಕಿನ ಕೆಳಗೆ ಇವಳ ತಾಯಿ ಎಲುಬು ಚರ್ಮದಿಂದ ಕೂಡಿದವಳಾಗಿ ಮಲಗಿದ್ದಳು. ಅವಳ ಕಣ್ಣುಗಳು ಬೀದಿಯ ಕಡೆಗೇ ಇದ್ದವು. ಪಕ್ಕದಲ್ಲಿ ಕುಳಿತು ತಾಯಿಯನ್ನು ತಬ್ಬಿಕೊಂಡಳು. ಅಮ್ಮ, ಇನ್ನು ನನ್ನನ್ನು ಪ್ರೀತಿಸುವೆಯಾ ಎಂದು ಕೇಳಿದಳು. ತಾಯಿ ಹೇಳಿದಳು, ಮಗಳೇ, ನಾನು ಇನ್ನೂ ನಿನ್ನನ್ನು ಪ್ರೀತಿಸುತ್ತೇನೆ. ಪ್ರತಿಯೊಂದು ರಾತ್ರಿಯೂ ಈ ದೀಪದ ಬೆಳಕಿನಲ್ಲಿ ನೀನು ಬರುತ್ತೀಯೆಂದು ನಿನ್ನ ದಾರಿ ನೋಡುತ್ತಾ ನನ್ನ ಕಣ್ಣುಗಳು ದೃಷ್ಟಿಯನ್ನೇ ಕಳೆದುಕೊಂಡಿವೆ. ಆದರೂ ನೀನು ನನ್ನ ಕಣ್ಣುಗಳನ್ನು ನೋಡು, ಅದರಲ್ಲಿ ಕಣ್ಣೀರಿನ ಹನಿಗಳಿವೆ. ಆ ಒಂದೊಂದು ಹನಿ ಕಣ್ಣೀರು ನಿನ್ನನ್ನು ನೋಡಿ, ಮಗಳೇ, ನಾನು ಇನ್ನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುತ್ತಿವೆ. ಮಗಳೇ, ದುಃಖಿಸಬೇಡ. ಈ ಲೋಕದಲ್ಲಿ ಯಾರು ನಿನ್ನನ್ನು ಪ್ರೀತಿಸದೆ ಹೋದರೂ ನನ್ನ ಕೊನೆ ಉಸಿರವರೆಗೂ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದಳು. ದೇವ ಮಗುವೆ, ಆ ಪ್ರೀತಿಗಿಂತಲೂ ಕೋಟಿಗಟ್ಟಲೆ ಹೆಚ್ಚಾದ ಪ್ರೀತಿಯನ್ನು ನಮ್ಮ ಪ್ರೀತಿಯ ದೇವರಾದ ಕರ್ತನು ತೋರಿಸುತ್ತಾನೆ. ಆತನ ಪ್ರೀತಿಯು ನಿತ್ಯವಾದದ್ದು, ಶಾಶ್ವತವಾದದ್ದು. ಯಾರು ನಿನ್ನನ್ನು ತಿರಸ್ಕರಿಸಿದರೂ, ಯಾರು ನಿನ್ನನ್ನು ದೂಷಿಸಿದರೂ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಸತ್ಯವೇದವು ಹೇಳುತ್ತದೆ, ಆತನು ಲೋಕದಲ್ಲಿರುವ ತನ್ನವರನ್ನು ಪ್ರೀತಿಸಿ ಪರಿಪೂರ್ಣವಾಗಿ ಅವರನ್ನು ಪ್ರೀತಿಸುತ್ತಾ ಬಂದನು. ಯೋಹಾನ 13:1. ದೇವರ ಪ್ರೀತಿಯು ಇಂದು ಇದ್ದು ನಾಳೆ ಮಾರ್ಪಡುವ ಪ್ರೀತಿಯಲ್ಲ, ಸ್ವಾರ್ಥಕ್ಕಾಗಿ ಪ್ರೀತಿಸುವ ಪ್ರೀತಿಯೂ ಅಲ್ಲ. ಆತನ ಪ್ರೀತಿಯು ನಿನಗಾಗಿ ಎಲ್ಲವನ್ನೂ ತ್ಯಾಗ ಮಾಡುವ ಪ್ರೀತಿ, ರಕ್ತವನ್ನೇ ಸುರಿಸುವ ಪ್ರೀತಿ, ನಿನಗಾಗಿ ನನಗಾಗಿ ಶರೀರವನ್ನೇ ಹರಿಯಲು ಒಪ್ಪಿಸಿಕೊಟ್ಟಂಥ ಪ್ರೀತಿ.
ನಿನ್ನನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಹೇಳುತ್ತಾನೆ, ನಾನು ನಿನ್ನನ್ನು ಪ್ರೀತಿಸುವುದು ಶಾಶ್ವತ ಪ್ರೇಮದಿಂದಲೇ. ಯೆರೆಮೀಯ 31:3. ಆ ಪ್ರೀತಿಯುಳ್ಳ ದೇವರ ಬಳಿಗೆ ಓಡಿ ಬರುವೆಯಾ? ಆತನು ನಿನಗಾಗಿ ಆತುರದಿಂದ ಕಾಯುತ್ತಿದ್ದಾನೆ. ಎರಡು ಕೈಗಳನ್ನು ಚಾಚಿ ನಿನ್ನನ್ನು ಪ್ರೀತಿಯಿಂದ ಕರೆಯುತ್ತಿದ್ದಾನೆ. ಈಗಲೇ ನೀನು ಆತನ ಬಳಿಗೆ ಬಂದು ಸಂಪೂರ್ಣ ಸಮಾಧಾನವನ್ನು, ಸಂತೋಷವನ್ನು ಪಡೆದುಕೋ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ.
ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.